ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು Vietnam ದೇಶದ ಒಂದು ಸುಪ್ರಸಿದ್ಧವಾದಂತಹ ಸ್ಥಳದಲ್ಲಿ, ಸ್ಮಾರಕದಲ್ಲಿ ನಿಂತಿದ್ದೀನಿ. ಇವತ್ತು ಈ ವಿಡಿಯೋವನ್ನು ನಿಮ್ಮೆಲ್ಲರ ಜೊತೆಯಲ್ಲಿ ಹಂಚ್ಕೊಳ್ಬೇಕು ಅಂತ ಹೇಳಿ ಅನಿಸ್ತು. ಆದ್ದರಿಂದ ಈ ಪುಟ್ಟದಾದಂತಹ ವಿಡಿಯೋವನ್ನು ಈ Vietnam ಮಹಾಯುದ್ಧದ ಒಂದು ಸ್ಮಾರಕದ ಸ್ಥಳದಲ್ಲಿ ನಾನು ನಿಂತಿದ್ದೇನೆ. ಪ್ರಿಯ ವೀಕ್ಷಕರೇ, ನನ್ನ ನೀವು ಬಲಗಡೆಯಲ್ಲಿ ನೀವು ನೋಡಬಹುದು, ಇಲ್ಲಿ ಎಷ್ಟು ದೊಡ್ಡ ಗಾತ್ರದ ಯುದ್ಧಕ್ಕೆ ಬಳಸಲಾದಂತಹ ಉಪಕರಣಗಳನ್ನ ಇಲ್ಲಿ ಶೇಖರಿಸಿ ಇಟ್ಟಿದ್ದಾರೆ. ಇದು ಯುದ್ಧಕ್ಕೆ ಯುದ್ಧಕ್ಕೆ ಬಳಸಿದಂತಹ ಈ ಉಪಕರಣಗಳು. ನಾವೆಲ್ಲರೂ ಕೂಡ ವಿಯೆಟ್ನಾಂನ ಇತಿಹಾಸದ ಪುಟಗಳನ್ನ ತೆರೆದು ನೋಡಿದಾಗ ಅವರಿಗೆ ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಆದರೂ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು, ಎಪ್ಪತ್ತ ಮೂರು ಈ ಇಸ್ವಿಗಳಲ್ಲಿ ಇಲ್ಲಿ ಸಾಕಷ್ಟು ಯುದ್ಧ ನಡೀತು. ಈ ಯುದ್ಧದಲ್ಲಿ ಸಾಕಷ್ಟು ಜನರು ತಮ್ಮ ಪ್ರಾಣವನ್ನ ಕಳೆದುಕೊಳ್ಬೇಕಾಗಿತ್ತು. ವಿಶೇಷವಾಗಿ ಇಲ್ಲಿ ಮೊದಲ ಬಣ, ಎರಡನೇ ಬಣ ಎಂಬುದಾಗಿ ಎರಡು ಒಂದು ವಿಯೆಟ್ನಾಮೀಸ್ಗಳಿಗೆ ಯುದ್ಧದ ಯುದ್ಧ ಪ್ರಾರಂಭವಾಗಿ ಅಲ್ಲಿ ಸಾಕಷ್ಟು ಸಾವು ನೋವುಗಳನ್ನ ಈ ದೇಶ ಅನುಭವಿಸಿತು. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಸಾಕಷ್ಟು ಸುಮಾರು ಮುನ್ನೂರು ಸಾವಿರ ಜನರು ಸಾವನ್ನ ಅಪ್ಪಬೇಕಾಯ್ತು. ಇಂತಹ ಒಂದು ಸನ್ನಿವೇಶವನ್ನ ಈ ಒಂದು ಆ ಒಂದು ಕಟ್ಟಡದಲ್ಲಿ ಎಲ್ಲವನ್ನ ಅವರು ಚಿತ್ರಿಸಿ ಒಂದು ಸಂಗ್ರಹಾಲಯವನ್ನಾಗಿ ನಿರ್ಮಿಸಿದ್ದಾರೆ. ಆ ಸಂಗ್ರಹಾಲಯಕ್ಕೆ ನಾನು ಬಂದಿದ್ದೇನೆ. ಆದ್ದರಿಂದ ನಮ್ಮ ಜೊತೆಯಲ್ಲಿ ನಾನು ಇದನ್ನ ಪರಿಚಯ ಮಾಡ್ಕೊಳ್ತಾ ಹೋಗ್ತೇನೆ. ಇಲ್ಲಿ ಇರುವಂತಹ ಎಲ್ಲ ನನ್ನ ಆ ಎಡಗಡೆಯಲ್ಲಿ ಇರುವಂತದ್ದು ನೀವು ನೋಡ್ಬೋದು. ಇದು ಅಮೆರಿಕಕ್ಕೆ ಸೇರಿದಂತಹ ಒಂದು ಉಪಕರಣ. ಇದು ಅಮೆರಿಕಕ್ಕೆ ಸೇರಿದಂಥದ್ದು. ಅಮೆರಿಕ ಈ Vietnam ದೇಶದ ಮೇಲೆ ಸಾಕಷ್ಟು ಯುದ್ಧವನ್ನ ಮಾಡಿ ಅಲ್ಲಿರುವಂತಹ ಜನರನ್ನ ಸಾವಿಗೆ ಸಾಕ್ತು. ಅದೇ ರೀತಿ ನೀವು ಅಲ್ಲಿ ನೋಡ್ತೀರಿ, ಅಲ್ಲಿ ಅದು ಕೂಡ ಅಮೆರಿಕಕ್ಕೆ ಸೇರಿದಂತಹ ಒಂದು ಸಬ್ಮರ್ಸಿನ್, ಅದು ಯುದ್ಧದ ಉಪಕರಣ, ಆ ಯುದ್ಧದ ಉಪಕರಣ. ಅದೇ ರೀತಿ ನೀವು ಇಲ್ಲಿ ಸಾಲಾಗಿ ನೋಡ್ತೀರಿ, ಅಲ್ಲಿ ಇಲ್ಲಿಂದ ಅಲ್ಲಿಯವರೆಗೂ ಕೂಡ ಆ ನೀವು ನೋಡುವಂತಹ ಪ್ರತಿಯೊಂದು ಕೂಡ ನಮಗೆ ಏನು ಪರಿಚಯ ಮಾಡಿಕೊಡುತ್ತೆ ಅಂದ್ರೆ, ಈ ಯುದ್ಧಕ್ಕೆ ಬಳಸಲಾದಂತಹ ಉಪಕರಣಗಳನ್ನ ಯುದ್ಧದ ನಂತರ ಅವರು ಇಲ್ಲಿ ಬಿಟ್ಟು ಹೋದಾಗ ಇವೆಲ್ಲವನ್ನ ತಂದು ಸಂಗ್ರಹಿಸಿ ಸಂಗ್ರಹವನ್ನ ಮಾಡಲಾಗಿದೆ. ಅದೇ ರೀತಿ ನನ್ನ ನನ್ನ ಆಚೆಯ ಬದಿಯಲ್ಲಿ ನೀವು ನೀವು ನೋಡಬಹುದು, ಅಲ್ಲಿ ಬಳಸಿದಂತಹ ಹೆಲಿಕಾಪ್ಟರ್ಗಳು, ಅಲ್ಲಿ ಬಳಸಿದಂತಹ ಸ ವಸ್ತುಗಳನ್ನ, ಸಾಮಗ್ರಿಗಳನ್ನ ಹೊತ್ಕೊಂಡು ಹೋದಂತಹ ಕೆಲವೊಂದು ವಸ್ತುಗಳ ವಸ್ತುಗಳನ್ನ ಇಲ್ಲಿ ಪ್ರದರ್ಶಿಸಲಾಗಿದೆ. ಇವ್ಯಾವುದು ಕೂಡ ಕೃತಕವಾಗಿ ಕೇವಲ ಒಂದು ನೋಡಲಿಕ್ಕೆ ಅಂತ ಹೇಳಿ ಮಾಡಿರೋದು. ಏಕೆಂದರೆ ಇದು ಎಲ್ಲವೂ ಕೂಡ ಅದನ್ನು ಬಳಸಿದ್ದಾರೆ. ಆದ್ದರಿಂದ ಇದೊಂದು ವಿಶೇಷವಾದಂತಹ ಒಂದು ಸಂಗ್ರಹಾಲಯ, ಮ್ಯೂಸಿಯಂ. ಆದ್ದರಿಂದ ಇದನ್ನು ನಾನು ನಿಮಗೆ ಚಿರಪ ನಿಮಗೆ ತೋರಿಸ್ಬೇಕಂತ ತುಂಬ ಇಷ್ಟ ಆಯಿತು. ಆದ್ದರಿಂದ ಇಲ್ಲಿಂದ ನಾನು ಒಂದು ಪುಟ್ಟದಾದಂತಹ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಮಗೆಲ್ಲರಿಗೂ ಕೂಡ ತಿಳಿದು ಬರುತ್ತೆ ಹೇಗೆ ಈ ವಿಡಿಯೋ ಈ ಒಂದು ಸಂಗ್ರಹಾಲಯದಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ. ನಾನು ನಿಮಗೆ ಭವಿಷ್ಯ ಝೂಮ್ ಮಾಡಿ ತೋರಿಸ್ತೇನೆ. ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಸಾಕಷ್ಟು ಬಾಂಬುಗಳನ್ನು ಹೇಗೆ ಅವರು ಬಾಂಬ್ಗಳನ್ನು ಉಡಾವಣೆ ಮಾಡಿದರು, ಅದರಿಂದ ಆ ಬಾಂಬ್ಗಳನ್ನು ಸಿಡಿಸಿದ್ರು ಎಂಬುದಾಗಿ. ಪ್ರಿಯ ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ, ಇದು ನಿಮಗೆಲ್ಲರಿಗೂ ಕೂಡ ಒಂದು ಕೇವಲ ಒಂದು ಮನರಂಜನೆಗಲ್ಲ, ಇದೊಂದು ಇತಿಹಾಸದಲ್ಲಿ ನಡೆದಂತಹ ಕೆಲವೊಂದು ಉಪಕರಣಗಳನ್ನು ನಿಮ್ಮ ಮುಂದೆ ನಾನು ತೋರಿಸ್ಬೇಕು ಅಂತ ಅನ್ನಿಸ್ತು. ಆದ್ದರಿಂದ ಈ ಪುಟ್ಟವಾದಂತಹ ವಿಡಿಯೋವನ್ನು ಮಾಡಿ ನಿಮಗೆಲ್ಲರಿಗೂ ಕೂಡ ನಾನು ಕಳಿಸ್ತಾ ಇದ್ದೇನೆ. ಧನ್ಯವಾದಗಳು ಎಲ್ಲರಿಗೂ.